ನಾನಣ್ಣ. ಎತ್ತು ಬಿಟ್ಟು ಇರಲು ಆಗದು ನಿನಗಣ್ಣ, ನಿನ ಬಿಟ್ಟು ಕೊಡಲು ನಮಗೆ ಆಗದಣ್ಣ. ಜೋಡೆತ್ತು ಸಾಕಿದ ನಮ್ಮ ರೈತಣ್ಣ, ನಿನ ಪಾದ ಪೂಜೆ ಮಾಡುವೆ ನಾನಣ್ಣ. ಲಾಭ ಗೀಬ ನೋಡೋನಲ್ಲ, ಲೋಭವಂತ ನೀನೋ ಅಲ್ಲ. ಲಾಭ ಗೀಬ ನೋಡೋನಲ್ಲ, ಲೋಭವಂತ ನೀನೋ ಅಲ್ಲ. ಉಪ್ಪರಿಗೆ ಬಯಸೋನಲ್ಲ, ತಿಪ್ಪೆ ಬಿಟ್ಟು ಬರುವವನಲ್ಲ. ಉಪ್ಪರಿಗೆ ಬಯಸೋನಲ್ಲ, ತಿಪ್ಪೆ ಬಿಟ್ಟು ಬರುವವನಲ್ಲ. ನಿನ ಮುಖವೇ ಶುಭ ಲಾಭ, ನಿನ ಮುಖವೇ ಶುಭ ಲಾಭ. ಈ ಜಗಕ್ಕೆ ನೋಡಣ್ಣ, ಈ ಜಗಕ್ಕೆ ನೋಡಣ್ಣ. ಜೋಡೆತ್ತು ಸಾಕಿದ ನಮ್ಮ ರೈತಣ್ಣ, ನಿನ ಪಾದ ಪೂಜೆ ಮಾಡುವೆ ನಾನಣ್ಣ. ಮೈಯಲ್ಲಿ ಹರಿದ ಅಂಗಿ, ತಲೆಯೆಲ್ಲ ಕೆದರಿದ ಭಂಗಿ. ಮೈಯೆಲ್ಲ ಹರಿದ ಅಂಗಿ, ತಲೆಯೆಲ್ಲ ಕೆದರಿದ ಭಂಗಿ. ಏನೇ ಬರಲಿ ಮನದಲ್ಲಿ ನುಂಗಿ, ಮಾತಿನಲ್ಲಿ ಇಲ್ಲ ಡೋಂಗಿ. ಏನೇ ಬರಲಿ ಮನದಲ್ಲಿ ನುಂಗಿ, ಮಾತಿನಲ್ಲಿ ಇಲ್ಲ ಡೋಂಗಿ. ಸ್ವಚ್ಛ ಮನಸ್ಸೆ ನಿನ್ನ, ಸ್ವಚ್ಛ ಮನಸ್ಸೆ ನಿನ್ನ ನಿಲುವಂಗಿ ನೋಡಣ್ಣ. ಜೋಡೆತ್ತು ಸಾಕಿದ ನಮ್ಮ ರೈತಣ್ಣ, ನಿನ ಪಾದ ಪೂಜೆ ಮಾಡುವೆ ನಾನಣ್ಣ. ನೀಡುವವನು ನೀನಣ್ಣ, ಬೇಡುವವನು ನೀನಲ್ಲಣ್ಣ. ನೀಡುವವನು ನೀನಣ್ಣ, ಬೇಡುವವನು ನೀನಲ್ಲಣ್ಣ. ಕಪಟ ಸೂತ್ರ ತಿಳಿಯದಣ್ಣ, ಭೂಮಿ ಪುತ್ರ ತೂಕವಣ್ಣ. ಕಪಟ ಸೂತ್ರ ತಿಳಿಯದಣ್ಣ, ಭೂಮಿ ಪುತ್ರ ತೂಕವಣ್ಣ. ನಿನ ಮನಸ್ಸು ನೋಯಿಸಿದವರ, ಆ ನಿನ ಮನಸ್ಸು ನೋಯಿಸಿದವರ ಉಳಿಕಾಲ ಇಲ್ಲಣ್ಣ, ಉಳಿಕಾಲ ಇಲ್ಲಣ್ಣ. ಜೋಡೆತ್ತು ಸಾಕಿದ ನಮ್ಮ ರೈತಣ್ಣ, ನಿನ ಪಾದ ಪೂಜೆ ಮಾಡುವೆ ನಾನಣ್ಣ. ಬರಿಗಾಲದಲ್ಲಿ ನಡೆದು ಬರಗಾಲ ಎದುರಿಸುವೆ, ನೀರಿಗಾಗಿ ಭೂಮಿ ಕೊರೆದು ನೀರಿಲ್ಲದೆ ತೋರದೆ ನಗುವೆ. ಬರಿಗಾಲದಲ್ಲಿ ನಡೆದು ಬರಗಾಲ ಎದುರಿಸುವೆ, ನೀರಿಗಾಗಿ ಭೂಮಿ ಕೊರೆದು ನೀರಿಲ್ಲದೆ ತೋರದೆ ನಗುವೆ. ಒಳ್ಳೆ ಕಾಲ ನನಗೆ ಬಂದೆ ಬರುವುದು ಎಂದು, ಒಳ್ಳೆ ಕಾಲ ಬಂದೇ ಬರುವುದು ಎಂದು ಕಾಲವಾಗಿ ಹೋಗುವೆ ಅಣ್ಣ. ಜೋಡೆತ್ತು ಸಾಕಿದ ನಮ್ಮ ರೈತಣ್ಣ, ನಿನ ಪಾದ ಪೂಜೆ ಮಾಡುವೆ ನಾನಣ್ಣ. ಎತ್ತು ಬಿಟ್ಟು ಇರಲು ಆಗದು ನಿನಗಣ್ಣ, ನಿನ ಬಿಟ್ಟು ಕೊಡಲು ನಮಗೆ ಆಗದಣ್ಣ. ಇಲ್ಲಿವರೆಗೂ ನನ್ನ ಕವನವನ್ನು ಆಲಿಸಿ ತಮಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ.